ಬಾಗಲಕೋಟೆಯಲ್ಲಿ ಜಮೀನು ಪರಿಹಾರಕ್ಕಾಗಿ ಜನರು ರಸ್ತೆಗಿಳಿದಿದ್ದಾರೆ. ರಸ್ತೆಗಿಳಿದು ಪ್ರೊಟೆಸ್ಟ್ ಅನ್ನು ನಡೆಸ್ತಾ ಇದ್ದಾರೆ. ರೋಡ್ ಮೇಲೆ ಬೃಹತ್ ಕಲ್ಲುಗಳನ್ನು ಹಾಕಿ ರಸ್ತೆ ಸಂಚಾರಕ್ಕೆ ಅಡ್ಡಿಪಡಿಸಿದ್ದಾರೆ. ಬಾಗಲಕೋಟೆಯಲ್ಲಿ ನಡೆದಿರುವಂತಹ ಘಟನೆ, ಲಕ್ಕಸಕೊಪ್ಪ ಗ್ರಾಮದಲ್ಲಿ ಘಟನೆ ನಡೆದಿದೆ. ಸ್ವಾಧೀನಪಡಿಸಿಕೊಂಡ ರಸ್ತೆಗೆ ಪರಿಹಾರದ ಹಣ ಕೊಡಲಿಲ್ಲ. ಇದೇ ಕಾರಣಕ್ಕಾಗಿ ಈಗ ರಸ್ತೆಗೆ ನೀಡಿದ ಜಮೀನಿಗೆ ಪರಿಹಾರವನ್ನ ಕೊಡಿ ಅಂತ ಹೇಳಿ ರಸ್ತೆಗೆ ಕಲ್ಲನ್ನ ಹಾಕಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಗ್ರಾಮ ಪಂಚಾಯತ್ ಉತ್ತರದಲ್ಲಿ ರಸ್ತೆ ಅಂತ ನಮೂದಿಸಲಿಲ್ಲ. ಸಾರ್ವಜನಿಕರ ಅನುಕೂಲಕ್ಕಾಗಿ ಪ್ರಮುಖ ರಸ್ತೆ ಮಾಡಲಾಗಿದೆ. ಆದರೆ ಯಾವುದೇ ರೀತಿಯ ಪರಿಹಾರವನ್ನ ಕೊಟ್ಟಿಲ್ವಂತೆ. ಹೀಗಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಮ್ಮ ಖಾಸಗಿ ಜಮೀನು ಅಂತ ಹೇಳಿ ರಸ್ತೆ ಬಂದ್ ಮಾಡಿದ್ದಾನೆ ನದಾಫ್. ಹೀಗಾಗಿ ಲಕ್ಕಸಕೊಪ್ಪ ಗ್ರಾಮದಲ್ಲಿ ಒಂದಿಷ್ಟು ಆತಂಕ ಮನೆ ಮಾಡಿದೆ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು.
ಎಲ್ಲ ನಾಗರಿಕರು ಇವತ್ತಿನ ದಿವಸ ಅಂತಲ್ಲ, ಯಾಕಂತಂದ್ರೆ ಇದನ್ನ ಬಂದ್ ಮಾಡಿದ ಸಂಬಂಧ ಎಲ್ಲ ಜನ ಕುಡ್ಯಾರ. ಯಾಕಂದ್ರೆ ನೂರಾರು ವರ್ಷದ ಇತಿಹಾಸ ಇದ್ದಂತಲ್ಲ ಈ ರೋಡ್ ಅದ. ಆ ಇದ್ರೂ ಸಹಿತ ಇದನ್ನ ಬಂದ್ ಮಾಡ್ಯಾರ. ಯಾಕೆ ಬಂದ್ ಮಾಡ್ಯಾರ ಅಂತಕ್ಕಂಥದ್ದು ಅವ್ರದ್ದು ಏನು, ಅವ್ರ ಹೊಲ ಅದ ಏನದ ಅಂತೇಳಿ ಅವ್ರು ಬಂದ್ ಮಾಡ್ಯಾರ. ಅದನ್ನ ಈಗ ದಯಮಾಡಿ ನಮ್ಮ ರಾಜ್ಯ ಸರ್ಕಾರದ ತಹಸೀಲ್ದಾರರು ಅವರೆಲ್ಲರೂ ಬಂದು ಅಂತ ನಿರ್ಣಯ ಮಾಡ್ಬೇಕು. ದಯಮಾಡಿ ಎಲ್ಲರೂ ಬರಬೇಕು. ಯಾಕಂತಂದ್ರೆ ಇದು ನಮಗೂ ಗೊತ್ತಿದ್ದ ಸಾರ್ವಜನಿಕ ಇದು ಸ್ಥಳ. ಇದು ತುಳಸಿಗೇರಿ ಲಕ್ಕಸಕೊಪ್ಪ ಮತ್ತು ಅದು ಬಾವಿ ಅಂತೇಳಿ ಇವತ್ತಾಗಿತ್ತು. ಒಂದು ನೂರು ವರ್ಷ ಅಲ್ಲ, ಎರಡ್ನೂರು ವರ್ಷದ ಇತಿಹಾಸದೊಳಗಂತಲೇ ಐತೆ ಅದು ವಲ್ಲಭಾಯಿ ರೋಡ್.
ಆಗಿದ್ದರಿಂದ ಈ ಕಲ್ಲು ಹಾಕಿದ್ದರಿಂದ ಅದು ರೇಷನ್ ಗಾಡಿ ಪುನಃ ಹೊಳ್ಳಿ ಆ, ಇಲ್ಲಿ ರೇಷನ್ ಇಳಿಸಲಾರ್ದೆ ಪುನಃ ಹೊಳ್ಳಿ ಹೋಗೈತಿ. ಈ ರೀತಿಯಾಗಿ ಅನೇಕ ತೊಂದರೆಗಳಾಗ್ತಾವ ಮತ್ತು ಶಾಲಾ ಮಕ್ಕಳಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ತೊಂದರೆ ಆಗುತ್ತೆ. ಎಷ್ಟೋ ಮಕ್ಕಳು ಈ ಕಲ್ಲು ದಾಟು ದಾಟಿ ದಾಟಿ ಹೋಗೋ ಮುಂದೆ ಬಿದ್ದು ಪೆಟ್ಟು ಹತ್ಕೊಂಡಂತ ಉದಾಹರಣೆಗಳಿವೆ. ಅದಕ್ಕಾಗಿ ಇದನ್ನು ಶೀಘ್ರವಾಗಿ ತೆರವುಗೊಳಿಸಿ ಈ ರಸ್ತೆಯನ್ನು ಗ್ರಾಮದ ನಕ್ಷೆಯಲ್ಲಿ ನಮಗೆ ಆ, ಮಾನ್ಯ ತಹಸೀಲ್ದಾರ್ ಸಾಹೇಬರು ಮತ್ತು ಮಾನ್ಯ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಆನಂದ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಆನಂದ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ವಿ, ಲಕ್ಕಸಕೊಪ್ಪ ಗ್ರಾಮದಲ್ಲಿ ಒಂದು ಘಟನೆ ಆಗ್ತಾ ಇದೆ, ರಸ್ತೆ ಬಂದನ್ನ ಮಾಡಿದ್ದಾರೆ ಅಂತ. ಎಕ್ಸಾಕ್ಟ್ ಆಗಿ ಏನ್ ರೀಸನ್ ರಸ್ತೆ ಬಂದ್ಗೆ ಅಂತ ಹೇಳಿ?
ಮಹೇಶ್, ಏನು ಅಂದ್ರೆ ಇದು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಲಕ್ಕಸಕೊಪ್ಪ ಅಂತ ಗ್ರಾಮ ಇದೆ. ಆ ಗ್ರಾಮದಲ್ಲಿ ಪ್ರಮುಖ ರಸ್ತೆ ಇದೆ. ಅದು ಆ ಪ್ರಮುಖ ರಸ್ತೆ ಹಲವಾರು ವರ್ಷಗಳಿಂದ ರಸ್ತೆಯಾಗಿ ಮಾರ್ಪಟ್ಟಿದೆ. ಆದ್ರೆ ಅವರು ಏನೋ ಒಂದು ನದಾಫ್ ಅಂತ ಕುಟುಂಬ ಇದೆ. ಆ ಕುಟುಂಬದವರು ನಮ್ದು ಈ ಜಮೀನು, ನಮ್ಮ ಜಮೀನು ಏನು ಸ್ಥಳೀಯ ಗ್ರಾಮ ಪಂಚಾಯತ್ ತೆಗೆದುಕೊಂಡಿದ್ದಾರೆ ಅದು ರಸ್ತೆಗಾಗಿ. ಅದು ತೆಗೆದುಕೊಂಡಾಗ ಅದಕ್ಕೆ ಸೂಕ್ತವಾದ ಪರಿಹಾರಧನ ಕೊಟ್ಟಿಲ್ಲ. ಹೀಗಾಗಿ ಇನ್ನೂ ಆದ್ರೂ ಇದು ಪರಿಹಾರಧನ ಕೊಡ್ತಾ ಇಲ್ಲ. ಹೀಗಾಗಿ ನಮಗೆ ಇದು ತಕರಾರಿದೆ, ಇದು ನಮಗೆ ಜಮೀನು ಬಿಟ್ಟು ಕೊಡಿ ಒಂದು, ಇಲ್ಲ ನಮಗೆ ಇದಕ್ಕೆ ಸೂಕ್ತ ಪರಿಹಾರಧನ ಕೊಡಿ ಇದು ಒಂದಂತೂ ಅವರು ಈ ಪ್ರಮುಖ ರಸ್ತೆಯಲ್ಲಿ ಬೃಹತ್ ಆಕಾರದ ಕಲ್ಲುಗಳನ್ನು ಇಟ್ಟುಬಿಟ್ಟಿದ್ದಾರೆ. ಇದರಿಂದ ಸಂಚಾರಕ್ಕೆ ತೊಂದರೆ ಆಗಿದೆ. ಸಂಚಾರ ತೊಂದರೆ ಅಷ್ಟೇ ಅಲ್ಲ, ಈ ಶಾಲಾ ಮಕ್ಕಳಿಗೆ ಹೋಗ್ಲಿಕ್ಕೆ ಸಹ ಮತ್ತೆ ಯಾವ್ದು ರೇಷನ್ ಸಂಬಂಧಪಟ್ಟಂಗೆ ಯಾವುದೇ ಒಂದು ವಾಹನ ಬಂದರು ಮತ್ತೆ ಬೇರೆ ಪರಸ್ಪರಿಗೆ ಹೋಗ್ಬೇಕಾ ಬೇರೆ ಒಂದು ವಾಹನ ಹೋಗ್ಲಿಕ್ಕೂ ಇಲ್ಲಿ ಸಂಚಾರಕ್ಕೆ ತೊಂದರೆ ಉಂಟಾಗಿದೆ. ಹೀಗಾಗಿ ಗ್ರಾಮಸ್ಥರು ಇದನ್ನು ಏನಾದ್ರು ಮಾಡಿ ಮನವಿ ಮಾಡ್ಕೊಂತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಆಗಮಿಸಿ ಇದು ಏನು ಸಮಸ್ಯೆ ಇದೆ, ಆ ಸಮಸ್ಯೆ ಸಂಬಂಧಪಟ್ಟ ಪಿ ಡಿ ಒ ಇಲ್ಲ ತಹಸೀಲ್ದಾರ್ ಅಥವಾ ಅದು ಎಸ್ ಸಿ ಎಸ್ ಸಿ ಅವ್ರ ಕಡೆಯಿಂದ ಹೀಗೆ ಯಾರೇ ಬಂದ್ರು ಇದು ಏನು ಸಮಸ್ಯೆ ಇದೆ, ಅದಕ್ಕೆ ಈ ಗ್ರಾಮದ ರಸ್ತೆಯನ್ನು ಗ್ರಾಮ ಪಂಚಾಯತಿ ನಕಾಶದಲ್ಲಿ ಕೂಡಿಸುವಂತ ಕೆಲಸ ಆಗ್ಬೇಕಂತೇಳಿ ಗ್ರಾಮಸ್ಥರ ಒಂದು ಮನವಿ ಇದೆ. ಈ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದು ಪರಿಶೀಲನೆ ನಡೆಸಿದಾಗ ನಿಜವಾಗಿ ಏನು ಸಮಸ್ಯೆ ಅನ್ನೋ ಮಾತು ತಿಳಿದು ಬರಲಿದೆ ಮಹೇಶ್.
ಓಕೆ, ಧನ್ಯವಾದ ಅನಂತ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.